ಸದ್ಗುರು ಶ್ರೀ ಅಬ್ಬಾಸ್ ಅಲಿ ತಾತನವರ ಕೃಪಾಶೀರ್ವಾದದಿಂದ ಪರಮ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರ ಒಂದು ನೂರ ನಲವತ್ನಾಲ್ಕನೇ ತುಲಾಭಾರ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೈದು ಎಪ್ ಮೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ರವಿವಾರರಂದು ತುಲಾಭಾರ ಸೇವೆ ಮಾಡುವ ಶ್ರೀಮತಿ ಗಂಗಮ್ಮ ಗಂಡ ಅಯ್ಯಳಪ್ಪ ಹಾಲುಮತದ ದಂಪತಿಗಳಿಂದ ಇವರ ಮಕ್ಕಳ ವಿವಾಹ ಮಹೋತ್ಸವ ಅಂಗವಾಗಿ ಸ್ಥಳ ಗೋನವಾರ ವರನ ಸ್ವಗೃಹದಲ್ಲಿ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು. ಸಕಲ ಸದ್ಭಕ್ತಾದಿಗಳಿಗೆ ಸುಸ್ವಾಗತ ಸುಸ್ವಾಗತ. ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಒಂದು ನೂರ ನಲವತ್ನಾಲ್ಕನೇ ತುಲಾಭಾರ ಕಾರ್ಯಕ್ರಮ, ಪವಿತ್ರ ಶರಣರ ತುಲಾಭಾರ ಕಾರ್ಯಕ್ರಮವನ್ನು ಭಕ್ತಾದಿಗಳು ನೋಡಿ ಕಣ್ತುಂಬಿಕೊಂಡು ಪಾವನರಾಗಬೇಕೆಂದು ತಮ್ಮಲ್ಲಿ ವಿನಂತಿ. ಸದ್ಗುರು ಅಬ್ಬಾಸ್ ಅಲಿ ತಾತನವರ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಭಕ್ತ ಬಂಧುಗಳೇ, ಸದ್ಗುರು ಅಬ್ಬಾಸ್ ಅಲಿ ತಾತನವರ ದೇವಸ್ಥಾನ, ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು.